ಲಸ್ಮಕ ಲಸ್ಮಕ, ಎಲ್ಲೇ ನಮ್ಮ ಅಮ್ಮನಿ ಗೌರಿ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋದ್ರು? ಜಿಲೇಬಿನೂ ಕಾಣಿಸ್ತಾ ಇಲ್ಲ. ಹಾ, ಎಲ್ಲಿ ಪಾಪ ಮನಿಕಂಡವನೇನು? ಹ್ಞೂ ಅತ್ತೆ, ಪಾಪನು ಮನಿಕಂಡವನೇ, ಜಿಲೇಬಿ ಮಗನೂ ಮನಿಕಂಡವನೇ. ಹಾ, ಗೌರಿನೂ ಜಿಲೇಬಿನೂ ಅದೇ ನಮ್ಮೂರಿನ ಪಂಡಿತರ ತಾಗೆ ತೋರ್ಸ್ಕೊಂಬತ್ತೀವಿ ಅಂತ ಹೋದ್ರು. ಅದೇ ಗೌರಿ ಬಸ್ರಿ ಅಂತನ ಹೇಳಿಡಲ್ಲ, ಅದಕ್ಕೆ ಹೆಂಗನಾಗ್ಲಿ ಇಲ್ಲೊಂದ್ಸರಿ ತೋರಿಸ್ಕೊಂಬರೋಗು ಅಂತ ಕಳಿಸ್ತೆ. ಹಾ, ಅವಳಿಗೆ ಯಾಕ ಅನುಮಾನ ಅಂತೆ ಗೌರಿಗೂ ಜಿಲೇಬಿಗೂ. ಆ ಅವ್ರವ್ರಿನ ಪಂಡಿತರು ಸರಿಯಾಗಿ ಹೇಳೋರು ಇಲ್ವೋ ಅಂತನ, ಅದಕ್ಕೆ ಅನುಮಾನ ನನಗೆ ಅಂತ ಹೇಳ್ತಿದ್ಲು ಗೌರಿ. ಅದಕ್ಕೆ ನಿನ್ನ ಅನುಮಾನ ಬಗೆಹರ್ಸಕ್ಕೆ ಹೋಗಮ್ಮ ತೋರಿಸ್ಕೊಂಬರೋಗು ಅಂತ ಹೇಳಿ ಇಬ್ರು ಜೊತೆ ಮಾಡಿ ಕಳಿಸ್ತೆ ಅತ್ತೆ. ಹಾ, ತೋರಿಸ್ಕೊಂಬರ್ತಾರೆ ಇವಾಗ. ಹಾ, ನೀವೆಲ್ಗೋಗಿದ್ರಿ? ನಾನು ಕಡ್ಲೆ ಗಿಡ ಹೆಂಗಾಗಿದ್ದೀವಿ ಅಂತನ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಹಾ, ಹೋಗಿರ್ಲಿಲ್ವಲ್ಲ ಒಂದ್ ತಿಂಗಳಿಂದ. ನೀನ್ ಬೇರೆ ಬಸ್ರಿ ಇದ್ದಲ್ಲ ಒಂಬತ್ತು ತಿಂಗಳು, ಹೆರಿಗೆ ಆಗತ್ತಕ್ಕ ಎಲ್ಗೂ ಹೋಗ್ಬೇಡ ಅಂತ ಹೇಳಿದ್ನ ನಿನ್ ಗಂಡ. ಅದಕ್ಕೆ ನೀವು ಹೋಗಿರ್ಲಿಲ್ವಲ್ಲ ನೋಡ್ಕೊಂಬರೋಣ ಅಂತ ಹೋಗಿದ್ನಮ್ಮ. ಹ್ಮ್, ಚೆನ್ನಾಗಾಗೈತಮ್ಮ, ಮಳೆನೂ ಚೆನ್ನಾಗಿ ಬಂದಿರೋದಕ್ಕೆ ಕಡ್ಲೆ ಗಿಡನೂ ಚೆನ್ನಾಗಿದ್ದಾವೆ. ಹ್ಮ್, ಹೌದಾತಿ, ಚೆನ್ನಾಗಿದಾವೇನು? ಹೆಂಗ ಬಿಡಮ್ಮ. ಹಾ, ಸದ್ಯ ಈ ವರ್ಷ ಕಾಲಕ್ಕೆ ತಕ್ಕಂಗ್ ಮಳೆ ಬಂದಿರೋದಕ್ಕೆ ಎಲ್ಲ ಬೆಳೆ ಚೆನ್ನಾಗಾಗಿದಾವೆ. ಹಾ, ಇನ್ನೊಂದ್ಸಲ ಮಳೆ ಬಂದ್ರೆ ಕಡ್ಲೆಕಾಯಿ ಆಗ್ಬಿಡ್ತಾವ ಅಲ್ವೇನತ್ತೆ? ಹ್ಞೂ ಕಣೆ ಲಸ್ಮಕ್ಕ, ಆಗ್ಬಿಡ್ತಾವಮ್ಮ. ಇನ್ನೊಂದ್ಸಲ ಇನ್ನೊಂದ್ ಹದಿನೈದು ದಿವಸ ತಿಂಗಳು ಬಿಟ್ಟು ಒಂದ್ಸಲ ಜೋರ ಒಂದ್ಸಲ ಮಳೆ ಬಂದ್ಬಿಟ್ರೆ ಸಾಕು, ಕಡ್ಲೆ ಗಿಡಕ್ಕೆ ಏನ್ ಭಯ ಇಲ್ಲ. ಹಾ, ಆಮೇಲೆ ಕೀಳ್ಬೇಕಾದ್ರೆ ಬೇಕಲ್ಲತ್ತೆ, ಕೀಳಕ್ಕೆ ಮಳೆ ಬಂದ್ರೆ ತಾನೆ ಮ್ಯಾಕ್ ಬರೋದು, ಇಲ್ದಿದ್ರೆ ಕಿತ್ಕೊಂಬಕ್ ಬರಲ್ಲ, ಗೇಯಿಸ್ಬೇಕಾಗುತ್ತೆ. ಹ್ಞೂ, ಮಳೆಲ್ದಾರೇನೋ ಕಿತ್ಕೋಬೋದು, ಆದ್ರೆ ಅದೇ ಕೆಮ್ಮಣ್ಣರು ಅವರು ಕಿತ್ಕೊಂಬಕ್ ಬರಲ್ಲ, ಮಳೆ ಬರ್ಬೇಕು ಕೀಳಕ್ ಒಂದ್ಸಲನ. ಹಾ, ಇನ್ನು ಎರಡು ಸಲ ಬಂದು ಸಾಕಮ್ಮ ಮಳೆ. ಹೆಂಗ ನಮ್ದೇನೋ ಹೆಂಗ ಬೋರ್ ಐತೆ ಹೇಳು, ನೀರ್ ತೀರಾ ಮಳೆ ಬರ್ದಿದ್ರೆ ನೀವು ನೀರಾದ್ರೂ ಇಕ್ಬೋದು, ಆದ್ರೆ ನೀರು ಪಾರು ಬೋರ್ ಇಲ್ದೆ ಇರೋರು ಹೆಂಗ್ ಮಾಡ್ಬೇಕು ಮಳೆ ಬರ್ದಿದ್ರೆ ಹೇಳಕ್ಕಾಗಲ್ಲ ಅಲ್ವೇ? ಏನು ಮಾಡಕ್ಕಾಗಲ್ಲ, ಮಳೆನೇ ನೆಚ್ಕೊಂಡಿರೋರು. ಮಳೆ ಬಂದ್ರೆ ಚೆನ್ನಾಗಿ ಆಗ್ತವೆ, ಇಲ್ದಿದ್ರೆ ಇಲ್ಲ ಅಮ್ಮಂಗೆ. ಹಾ, ನಮ್ಮವನು ತೆಂಗಿನ ಗಿಡಕ್ಕೂ ಅಡಿಕೆ ಗಿಡ ಬೇರೆ ಸಣ್ಣ ಇಕ್ಕೇವನಲ್ಲ ಸೀನಪ್ಪ, ಅವಕ್ಕೂ ಸರಿ ಆಗ್ತವೆ. ಹ್ಞೂ, ಮಳೆ ಬರ್ಬೇಕು, ಮಳೆ ಬಂದೇನೆ ಕಣಮ್ಮ ಬೋರುನು. ಹ್ಞೂ, ಬೋರುನು ಇಲ್ಲಾಂದ್ರೆ ಬೋರ್ನಾಗೂ ನೀರ್ ಬರಲ್ಲ, ಸಣ್ಣಕ್ಕಾಗ್ತವೆ. ಹ್ಮ್, ಈ ವರ್ಷ ಮಳೆ ಬಂದಿರೋದಕ್ಕಂಗೆ ನೀರ್ ಚೆನ್ನಾಗಿ ಬರ್ತವೆ. ಅದ್ ಯಾರತ್ತೆ ಹೆಂಗ್ ಅಳ್ತಾ ಬರ್ತಾ ಇದಾರೆ? ಯಾರ್ ನೋಡು? ಗೌರಮ್ಮ ಗೆಳಮ್ಮ, ಯಾಕೆ ಹಿಂಗ್ ಅಳ್ತಾ ಬರ್ತಿದ್ದಾಳೆ? ಯಾಕೆ ಗೌರಮ್ಮ ಬಾರಿ ಬಾ. ಯಮ್ಮ ಯಮ್ಮ, ನನ್ನ ಆಸೆ ಎಲ್ಲ ನಿರಾಸೆ ಆಗೋದ್ ಕಣಮ್ಮ, ಹಿಂಗಾಗುತ್ತೆ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಅಯ್ಯೋ ದೇವ್ರೇ, ನಮ್ಮೂರಿನ ಪಂಡಿತ್ರ ಅದ್ ಹೆಂಗ್ ನೋಡಿದ್ರು ಏನ್ ಕತ್ಯ. ಹ್ಮ್, ಇಲ್ದೇ ಆಸೆ ಎಲ್ಲ ಹುಡ್ಸಿ ಈಗ ನೋಡು ಇಲ್ಲಿ ತೋರಿಸಿದಕ್ಕೆ ಏನು ಇಲ್ಲ ಅಂತದೇನು ಅಂತ ಹೇಳ್ಬಿಟ್ರು. ಅಯ್ಯೋ, ಏನ್ ಹೇಳ್ತಾ ಇದೀಯಮ್ಮ ಗೌರಮ್ಮ? ಹಾ, ಅಂದ್ರೆ ನೀನು ಬಸ್ರಿ ಅಲ್ವಾ? ಏನ್ ಹೇಳಿರು ಪಂಡಿತ್ರು? ಇಲ್ಲ ಕಣಮ್ಮ, ನನ್ ಬಸ್ರಿ ಆಗಿಲ್ವಂತೆ ಪಂಡಿತ್ರು ಹೇಳಿದ್ರು. ಹ್ಮ್, ನಮ್ಮೂರಾಗೂ ತೋರ್ಸಿದ್ವಿ, ಅವರು ಬಸ್ರಿ ಆಗಿದೆ ಕಣಮ್ಮ ಅಂತ ಹೇಳಿದ್ರು. ಅದಕ್ಕೆ ನಾನು ಎಷ್ಟು ಸಂತೋಷವಾಗಿದ್ದೆ. ಆದ್ರೆ ಇಲ್ಲಿ ನೋಡಿರಿ ಇವ್ರು ಹಿಂಗ್ ಹೇಳ್ಬಿಟ್ರಲ್ಲಮ್ಮ, ಏನಮ್ಮ ಇದು ಹಿಂಗಾಗೋಯ್ತು. ಅಯ್ಯೋ, ಮತ್ ನಿಮ್ಮೂರಿನ ಪಂಡಿತ್ರು ಅದನ್ನ ಹೆಂಗ್ ನೋಡಿದ್ರೆ ಗೌರಿ? ಹಾ, ಗೊತ್ತಿಲ್ಲ, ಅದಕ್ಕೆ ಅದ್ ಹೆಂಗ್ ನೋಡಿ ಹೇಳಿದ್ರು ಏನೋ ಗೊತ್ತಿಲ್ಲ. ಹಾ, ಅದಕ್ಕೇನ ನಿನ್ಗೆ ಅವ್ರು ಸರಿಯಾಗಿ ಹೇಳಿದಾರೋ ಇಲ್ವೋ ಅಂತ ಹೇಳಿ ಅನುಮಾನ ಇತ್ತಾ? ಅದಕ್ಕೆ ಅಲ್ವಾ ನೀನು ನಮ್ಗೆ ಹೇಳಲಿಲ್ಲ ಏನೇನು ಬಂದ ತಕ್ಷಣ? ಹ್ಞೂ, ಅದಕ್ಕೆ ಅದಕ್ಕೆ ನನಗೆ ಅನುಮಾನ ಕಾಣ್ತಿತ್ತು ಮನಸ್ನಾಗೆ, ಅವ್ರು ನಿಜ ಹೇಳ್ತಾ ಇದಾರ ಸುಳ್ಳು ಹೇಳ್ತಾ ಇದಾರ ಅಂತನ. ಹಾ, ನಾನು ಎಲ್ಲರಂತೆ ತಾಯಿ ಆಗ್ತೀನಿ ಅಂತ ಎಷ್ಟು ಸಂತೋಷವಾಗಿದ್ದೆ ಅದಕ್ಕೆ. ಈಗ ನೋಡಿದ್ರೆ ಹಿಂಗಾಗೋಯ್ತು. ಅಯ್ಯೋ, ನಾನು ಏನ್ ಅನ್ಯಾಯ ಮಾಡಿದೀನಿ, ಯಾರಿಗೇನ್ ಅನ್ಯಾಯ ಮಾಡಿದೀನಿ? ಆ ಪೂಜೆ ವ್ರತ ಅಂತ ಹೇಳಿ ಎಲ್ಲ ಮಾಡಿದೀನಿ ನೀವು ಮಾಡ್ದಂಗೆನೆ. ಆದ್ರೆ ಆ ದೇವರು ನನಗೆ ಯಾಕೆ ಅದಕ್ಕೆ ಇಂಥ ಅನ್ಯಾಯ ಮಾಡ್ಬಿಟ್ಟ? ಅಯ್ಯೋ, ಏನ್ ನಾಟಕ ಮಾಡ್ತಾ ಇದ್ದಾಳೆ, ನಾಟಕಗಾತಿ, ಅನ್ಯಾಯ ಮಾಡಿಲ್ವಂತೆ. ಆ ಮನೆಗೆ ನನ್ನ ತಂಗಿನ ಎಷ್ಟು ಅಯ್ಯ ಅನ್ನಿಸ್ತಾ ಇದ್ದಾಳೆ ಅಂತನ ನಮಗೆ ಗೊತ್ತೈತಿ ಎಲ್ಲಾರ್ಗು. ಹ್ಞೂ, ಲಸ್ಮಕ್ಕೈಗೂ ಗೊತ್ತೈತಿ. ಈ ಲಸ್ಮಕ್ಕಯ್ಯನು ಸೀನಣ್ಣ ಇನ್ನು ಹೆಂಗೆ ಏನೆಲ್ಲ ಅಂದಿದ್ದಾಳೆ ಅಂತನ ಎಲ್ಲರಿಗೂ ಗೊತ್ತೈತಿ. ಏನೋ ಇವಳಿಗೂ ಯಾರಿಗೂ ಅನ್ಯಾಯ ಮಾಡಿಲ್ಲ, ಏನು ಕೇಡ್ ಮಾಡಿಲ್ಲ ಅಮ್ಮಂಗೆ. ನೋಡು ಹೆಂಗ್ ನಾಟಕ ಮಾಡ್ತಾಳೆ ನಾಟಕಗಾತಿ. ಹಾ, ನಾಟಕ ಮಾಡ್ತಿದ್ಲು ಅನ್ಸುತ್ತೆ ಬಸ್ರಿ ಅಂತ ಹೇಳಿ ಹೇಳ್ಕೊಂಡು ಇಷ್ಟ ದಿನ. ಹಾ, ಈಗ ಬಂಡವಾಳ ಬೈಲಾಯ್ತಲ್ಲ, ಅದಕ್ಕೆ ಅದನ್ನ ಮರ್ಸಕ್ಕೋಸ್ಕರನ ಅಳೋ ಥರ ನಾಟಕ ಮಾಡ್ತಾಳೆ. ಹಾ, ಕಣ್ಣಾಗ ಒಂದ್ ತೊಟ್ಟು ನೀರ್ ಇಲ್ದಿದ್ರು. ಹೋಗ್ಲಿ ಬಿಡೆ ಗೌರಿ, ಇನ್ನೇನ್ ಮಾಡಕ್ಕಾಗುತ್ತೆ? ಈಗ ಅಲ್ದಿದ್ರೆ ಮುಂದಾದ್ರೂ ಎಂದಾದ್ರೂ ಒಂದ್ ದಿವಸ ನೀನು ತಾಯಿ ಆಗೇ ಆಗ್ತೀಯಾ. ಅಳ್ಬೇಡ, ಸಮಾಧಾನ ಮಾಡ್ಕ. ಹಾ, ಹೋಗು ಊಟ ಮಾಡಕ್ ಹೋಗಿ. ಅಯ್ಯೋ, ಊಟ ಯಾರಿಗ್ ಬೇಕು ಹೋಗಿ ಅತ್ಗೆ. ಹಾ, ಅಲ್ಲ, ನನಗೆ ತಾಯಿ ಆಗೋ ಸೌಭಾಗ್ಯನೇ ಇಲ್ಲ ಅಂದ್ಮೇಲೆ ಯಾವ ಊಟ ಮಾಡಿ ಏನಾಗ್ಬೇಕಾಗೈತಿ? ನಾನಿದ್ರು ಸತ್ತೋದಂಗೆ ಒಂಥರ. ಹಾ, ಅಯ್ಯೋ, ನಾನು ಯಾಕಾದ್ರೂ ಬದುಕಿದೀನೋ ಅನ್ನಿಸ್ತೈತಿ. ಅಮ್ಮ, ಏನಮ್ಮ ಇದು ಹಿಂಗಾಗೋಯ್ತು ನಿನ್ ಮಗಳ ಜೀವನ. ಯಾರ್ಯಾರು ಏನೇನೋ ಅನ್ಯಾಯ ಮಾಡಿರೋರೆಲ್ಲನ ಅನ್ಯಾಯ ಮಾಡಿರೋರ್ಗೆಲ್ಲ ದೇವ್ರ ಮಕ್ಳು ಫಲ ಕೊಟ್ಟವನಿ, ಆದ್ರೆ ನನಗ್ ಮಾತ್ರ ಕೊಡ್ತಾನೆ ಇಲ್ವಲ್ಲಮ್ಮ. ಏಳು ವರ್ಷ ಆತು ಮದ್ವೆ ಆಗಿ ನಾನು. ನಿನ್ನೆ ಮೊನ್ನೆ ಮದ್ವೆ ಆಗಿರೋರೆಲ್ಲನ ಮಕ್ಳು ನಿಂತ್ಕೊಂಡು ಆಟ ಆಡಿಸ್ತಾರೆ. ಅದನ್ನೆಲ್ಲ ನೋಡಿ ನಂಗೆ ಹಂಗೇನೆ ಹೊಟ್ಟೆಗೆ ಹಂಗೇನೆ ಸಂಕಟ ಆಗುತ್ತೆ. ಹಾ, ಹೋಗ್ಲಿ ಬಿಡೆ ಅಮ್ಮಣಿ, ಏನ್ ಮಾಡಕ್ಕಾಗುತ್ತೆ? ನಿನ್ನ ಹಣೆ ಬರ ಹೆಂಗೈತೋ ಏನ್ ಕತ್ಯ. ಹಾ, ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿವಲ್ಲ. ಹಾ, ಏನ್ ಮಾಡಕ್ಕಾಗುತ್ತೆ ಬಿಡು, ಇನ್ನೊಂದ್ ಸ್ವಲ್ಪ ದಿನ ನೋಡೋಣ. ಹ್ಮ್, ನಿನ್ಗೂ ಮಕ್ಳಾಗ್ತವೆ. ಸುಮ್ನೆ ಯಾಕೆ ಅದು ಇದು ತಲೆಗಚ್ಕೊಂಡು ಹಾ ಬೇರೆ ಬೇರೆ ವಿಷಯನೆಲ್ಲನ ಮಾತಾಡ್ಬೇಡ, ಸುಮ್ನಿರು. ಸಾಯ ಮಾತೆ ಯಾಕಾಡ್ತೀಯ ಹೇಳು? ಹಾ, ಇಲ್ಲಿಗೆ ಮುಗ್ದೋತಾ ನಿನ್ಗೆ ನಾಳೆ ವಯಸ್ಸಾತ, ನಿನ್ಗೂ ಮಕ್ಳಾಗ್ತಾ, ಸುಮ್ನಿರು, ಯೋಚನೆ ಮಾಡ್ಬೇಡ. ಹಾ, ಅಯ್ಯೋ ಹೋಗಮ್ಮ, ಆಗ್ತವೆ ಇವತ್ತಾಗ್ತವೆ ನಾಳೆ ಆಗ್ತವೆ ಅಂತ ಹೇಳಿ ನಾನು ಕಾದು ಕಾದು ಸಾಕಾಗೋದೆ. ಹಾ, ನನ್ಗಿನ್ನ ಈ ಜನ್ಮದಾಗೆ ಮಕ್ಕಳಾಗೋ ಭಾಗ್ಯ ಅಂತನೂ ಸಿಗಲ್ಲ ಅನ್ಸುತ್ತೆ ಬಿಡು. ಹ್ಮ್, ಹೋಗ್ಲಿ ಬಿಡೆ ಗೌರಿ, ಹೋಗ್ಲಿ ಬಿಡು. ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತೀಯ ಹೇಳು? ಹಾ, ಈಗ ಜಿಲೇಬಿಗೆ ಮಗ ಹುಟ್ಟಾನೆ, ಅವನೇ ನಿನ್ ಮಗ ಅಂದ್ಕೊಂಡು ಸಾಕು. ಹಾ, ಅವನು ನಿನ್ನ ಅಮ್ಮಯ್ಯ ಅಂತಾನೆ ಕರಿತಾನೆ. ಹಾ, ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಇರೋದ್ರಲ್ಲೇ ಸಂತೋಷ ಪಡ್ಬೇಕು ಅಷ್ಟೇನೆ. ಇಲ್ದೇ ಇರೋದ ನೆನೆಸ್ಕೊಂಡು ಅಳಕ್ ಹೋಗ್ಬಾರ್ದು. ಏನ್ ಮಾಡಕ್ಕಾಗುತ್ತೆ ಹೇಳು? ಹಾ, ನಮಗೂ ಆಗಿರ್ಲಿಲ್ಲಮ್ಮ, ಇವಾಗ ನನ್ಗೊಂದು ಗಂಡು ಹುಡುಗ ಆಗೈತಿ. ಹಾ ಹಾ, ನನ್ ತಂಗಿ ಮಗನ ಇವಳು ತನ್ನ ಮಗ ಅಂತ ಅಂತ ತಿಳ್ಕೊಂತಾಳ, ಎಂದಿಗೂ ಸಾಧ್ಯ ಇಲ್ಲ. ಹಾ, ಹಂಗೆಲ್ಲ ತಿಳ್ಕೊಂಡು ಹಂಗೆಲ್ಲನ ಎತ್ಕೊಂಡು ಆಟ ಆಡ್ಸಿದ್ರೆ ಇವಳಿಗೂ ಮಕ್ಕಳು ಆದ್ರೂ ಆಗೋದು. ಆದ್ರೆ ಏನೋ ಒಂಥರ ಆ ಮಗು ಯಾರ್ದೋ ಬ್ಯಾರ್ಯಾರ್ದೇನೋ ಅಮ್ಮಂಗೆ ನೋಡ್ತಾಳೆ. ಹಾ, ನನ್ ಗಂಡಗೆ ಹುಟ್ಟಿರೋದಲ್ವೇ, ನನ್ ಗಂಡನ್ ಮಗ ಅಂತಂದ್ಮೇಲೆ ನನಗೂ ಮಗ ಇದ್ದಂಗೆ ಅಂತ ನಾ ತಿಳ್ಕೊಂಡಿದ್ರೆ ಇವಳಿಗೂ ಆದ್ರೂ ಆಗೋದೋ ಏನು. ಆದ್ರೆ ಈ ಇವಳಿಗೆ ಅಂತ ಬುದ್ಧಿ ಎಲ್ಲ ಐತಿ, ಅದಕ್ಕೆ ಮತ್ತೆ ಇವಳಿಗೆ ಮಕ್ಕಳಿನ್ನ ಆಗಿಲ್ಲ. ಹಾ, ನೀವೇನ್ ಸಮಾಧಾನ ಮಾಡಿದ್ರು ನನಗಂತೂ ದುಃಖ ತಡ್ಕೊಂಬಕ್ಕಾಗ್ತಿಲ್ಲ ಅದ್ಗೆ.
ಏ ಗೌರಿ, ಏ ಗೌರಿ, ನಿಂತ್ಕಳೆ, ಯಾಕೆ ಹಂಗ ಹೋಗ್ತಾ ಇದ್ಯಾ? ನಿಂತ್ಕಳೆ, ಏನು ಆಗಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಗೌರಮ್ಮ, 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 ಬೇಜಾರ್ ಮಾಡ್ಕೋಬೇಡ್ವೆ, ಬಾ ಉಂಬಕ್ಕೆ ಇಟ್ಕೊಡ್ತೀನಿ, ಉಂಬಿವಂತಿ. ಹೋಗಮ್ಮ, ಊಟ ಬೇಡ, ತಿಂಡಿ ಬೇಡ, ಏನು ಬೇಡ. ಹ್ಮ್ ನನ್ಗೆ ಈಗಲೇನೆ ಹೊಟ್ಟೆಗೆ ಹಂಗೆ ಬೆಂಕಿ ಎತ್ಕೊಂಡು ಉರ್ದಂಗ ಆಗ್ತೈತಿ, ಅಂತದ್ರಾಗೆ ಊಟ ಯಾವಳಿಗೆ ಸೇರುತ್ತೆ? ಹಾ ಹೋಗು. ಅನ್ಬಾರ್ದು ಕಣೆ ಗೌರಿ, ಏನ್ ಮಾಡಕ್ಕಾಗುತ್ತೆ ಹೇಳು? ಹಾ ಓ ಗುಲಾಬಿನೂ ಬಂದ್ಬಿಟ್ಟವಳೆ, ಇವಳೆಲ್ಲಿ ಸಿಕ್ಕಿದ್ಲೆ ಜಿಲೇಬಿ ನಿಮ್ಮ ಅಕ್ಕಯ್ಯ? ಅದೇ ಅತ್ತಿಗೆ, ನಾವ್ ಅವಾಗ್ಲೇ ನಾನು ಗೌರಿನ ಪಂಡಿತರ ಮಂತಕ್ ಹೋಗ್ತಿದ್ವಲ್ಲ, ಅವಾಗ ಎದುರಿಗೆ ಸಿಕ್ಕಿದ್ಲು, ನಮ್ ಜೊತೆಗೆ ಬಂದ್ಲು. ಬಾರೆ ಅಕ್ಕ ಹೋಗೋಣ ಪಂಡಿತರ ಮಂತಕ್ ಹೋಗ್ ಬರೋಣ ಅಂತಂದೆ, ಬಂದ್ಲು ಅವಳುನು. ಹಾ ಬಂದು ಹಿಂಗೆ ಮಂತಕ್ ಬಂದು ಬರ್ತೀನಿ ಬಾ, ಲಸ್ಮಕ್ಕನ್ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತಂದ್ಲ, ಬಂದ್ಲು ಇಲ್ಲಿಗೂನು. ಹಾ ಲಸ್ಮಕ್ಕಯ್ಯ ಚೆನ್ನಾಗಿದ್ಯಾ? ನಿನ್ ಮಗ ಚೆನ್ನಾಗಿದ್ದಾನಾ? ಹ್ಞೂ ಕಣೆ ಗುಲಾಬಿ, ಚೆನ್ನಾಗಿದ್ದಾನ ಅವನು, ಮನೆ ಕಂಡವನೇ, ಒಳಗ್ ಮನಗ್ಸಿದೀನಿ. ಹಾ ನಿನ್ ತಂಗಿ ಮಗನು ಮನೆ ಕಂಡವನೇ, ಇಬ್ರು ಎದ್ದಿಲ್ಲ ಇನ್ನಾನ. ಹಾ ನೋಡಂಗಿದ್ರೆ ಹೋಗು, ಒಳಗಿದ್ದಾನೆ, ನೋಡ್ಕೊಂಬರೋಗ್ ಹೋಗಿ. ಇರ್ಲಿ ಬಿಡು, ಮನೆ ಕಂಡವ್ರೆ ಅಂತೀಯ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಸಾವುಕಾರ ಮನೆಗೆ, ನನ್ನ ತಂಗಿ ಬಂದಿಲ್ವಲ್ಲ ಮಾತಾಡ್ಸೋಣ ಅಂತ ಬಂದೆ ಅವಳ ಜೊತೆಗೆ ಹೋಗಿ ಹಿಂಗೆ ಬಂದೆ, ಇಲ್ಲಿಗೂ ಬಂದೆ, ಅದೆಲ್ಲ ಎದ್ದಿದ್ರೆ ನೋಡ್ಕೊಂಡು ಹೋಗೋಣ ಅಂತ ನಿನ್ನ ಎದ್ದಿಲ್ಲ ಅಂತೀಯ ಬಿಡು, ಆಮೇಲೆ ಕರ್ಕೊಂಬತ್ತಾಳೆ ನಮ್ಮ ಅಂತಕಿ ಇವಳೇನೆ, ಆವಾಗ ಮಾತಾಡಿಸ್ತೀನಿ ಅವಳ ಅವನ್ನ. ಹಾ ಈಗ ಹೋಗ್ತೀನಿ. ಇರೇ ಊಟನ ಮಾಡ್ಕೊಂಡು ಹೋಗಿವಂತೆ, ಹಿಂಗ್ ಬಂದು ಹಂಗೆ ಹೋಗ್ತೀ? ಪರವಾಗಿಲ್ಲ ಬಿಡು ಲಸ್ಮಕ್ಕಯ್ಯ, ಆಲೆ ನಾನು ಆಲೆ ಉಂಡಿದ್ದೆ, ಬರ್ತೀನಿ, ನನಗೆ ಟೈಮ್ ಆಗುತ್ತೆ. ಹಾ ಜಿಲೇಬಿ ಆಮೇಲೆ ಸಾಯಂಕಾಲಕ್ಕೆ ನಾನು ಮಂತಕ್ ಬರ್ತೀನಿ ಅಲ್ಲಿಗೆ, ನಿನ್ ಮಗನ್ ಕರ್ಕೊಂಡು ಬಾ ಹಂಗ. ಹ್ಞೂ ಸರಿ ಅಕ್ಕ ಬರ್ತೀನಿ, ಆಯ್ತು ನೀನು ಹೋಗು. ಏನಕ್ಕೆ ಇವತ್ತಂತೂ ಬಿಸಿಲು ಉರ್ದು ಹೋಗ್ತೈತೆ ಯಪ್ಪ, ಇಷ್ಟು ದಿನ ಅಂತನೂ ಸಣ್ಣ ಮಳೆ ಹಿಡ್ಕೊಂಡು ಮೋಡ ಮುಚ್ಕೊಂಡಂಗ ಆಗ್ತಿತ್ತು, ಇವಾಲೆ ಒಂದ್ ಮೂರ್ ನಾಲ್ಕು ದಿವಸದಿಂದ ಸಖತ್ತು ಬಿಸಿಲು ಉರಿತೈತಲ್ಲ. ಹ್ಞೂ ಕಣಮ್ಮ, ಅಯ್ಯಪ್ಪ ಸೆಕೆ ಅಂದ್ರೆ ಸೆಕೆ ಹೋಗತ್ತ. ಹಾ ನನಗೆ ಮಪ್ಳಾರ್ ಕಟ್ಕೊಂಡಿದ್ ಕೊತ್ಕೊಂಡು ಸೆಕೆ ನೀರು ಕಿತ್ಕೊಂಡಿದ್ವು, ಅದಕ್ಕೆ ಎದ್ದಾಗಿಂದ ಕಟ್ಕೊಂಡೇ ಇಲ್ಲ. ಹಾ ಎದ್ದೇಸ್ಗೆ ಬೆಳಗ್ಗೆಲೆ ಒಂದ್ ಸಣ್ಣ ಹೊತ್ತು ಕಟ್ಕೊಂಡಿದ್ದೆ, ಆಮೇಲೆ ಬಿಚ್ಚಾಕ್ತೀಯಪ್ಪ, ಸೆಕೆಗೆ ತಡ್ಕೊಂಬಕ್ಕಾಗಲ್ಲ, ಅಷ್ಟೊಂದು ಬಿಸಿಲು ಉರ್ದು ಹೋಗ್ತೈತೆ ಹಂಗೇನಿ. ಅದನ್ನ ಎಂತ ಮಳೆ ಬರುತ್ತೋ ಏನೋ, ಉಬ್ಗರಿತೈತೆ ಹಂಗೇನಿ. ಅದ್ಕೆ ನೀವು ಊಟ ಮಾಡಿದ್ರಾ? ಊಟಕ್ಕೆ ಕೊಡ್ಲಾ? ನಾನು ಊಟ ಮಾಡಿನಮ್ಮ, ನೀನು ಗೌರಿನೂ ಇಟ್ಕೊಂಡು ಊಟ ಮಾಡೋಗ್ರಿ ಹೋಗಿ. ಗೌರಿಗೆ ಸಮಾಧಾನ ಮಾಡಿ ಅವಳಿಗೊಂದಿಷ್ಟು ಇಕ್ಕೊಡು ಒಂಬ್ಲಿ. ಹಾ ಪಾಪ ಬೇಜಾರ್ ಮಾಡ್ಕೊಂಡವಳೆ. ಸರಿ ಆಯ್ತು ಅದಕ್ಕೆ, ಹಾ ಊಟ ಮಾಡ್ತೀನಿ ನಾನು. ಅಣ್ಣ ಎಲ್ಗೋದ, ಹೊಲ್ದಕ್ಕೆ ಹೋದ್ನಾ? ಹ್ಞೂನಮ್ಮ, ನಿಮ್ಮ ಅಣ್ಣಯ್ಯ ಆವಾಗಲೇ ಹೋತು ಹೊಲ್ದಕ್ಕೆ. ಹಾ ನಿಮ್ಮನ್ನು ಕಳಿಸಿ ಹೊಲಕ್ಕೆ ಹೋಗ್ತೀನಿ ಅಂತ ಹೋತು. ಹಾ ಹೋಗಿ ಊಟ ಮಾಡೋಕೆ ಹೋಗಿ, ಅಲ್ಲಿ ಓಟತ್ತಾಗೈತಿ. ಸರಿ ಆಯ್ತು ಅದಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.